KSRTC ಬಸ್ಗೆ ಆಟೋ ಡಿಕ್ಕಿ, ಗರ್ಭಿಣಿಗೆ ಗಂಭೀರ ಗಾಯ, ಆಸ್ಪತ್ರೆಗೆ ದಾಖಲು. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿರುವ ಕೆವಿಸಿ ಆಟೋಮೋಟಿವ್ ಸರ್ವಿಸ್ ಸೆಂಟರ್ ಎದುರು ಬೆಳಗಾವಿ ಮುಖ್ಯ ರಸ್ತೆಯಲ್ಲಿ ಕೆಎಸ್ಆರ್ಟಿಸಿ ಬಸ್ಗೆ ಟಂಟಂ ವಾಹನ ಡಿಕ್ಕಿ ಹೊಡೆದ ಪರಿಣಾಮ ಗರ್ಭಿಣಿಯೊಬ್ಬರಿಗೆ ಗಂಭೀರ ಗಾಯಗಳಾಗಿವೆ. ಅವರನ್ನು ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ರಾಮದುರ್ಗದಿಂದ ಕಮಕೇರಿ ಕಡೆಗೆ ಹೊರಟಿದ್ದ ಬಸ್ಗೆ ಗೊಡಚಿಯಿಂದ ರಾಮದುರ್ಗಕ್ಕೆ ಬರುತ್ತಿದ್ದ ಟಂಟಂ ವಾಹನ ಡಿಕ್ಕಿ ಹೊಡೆದಿದೆ. ಟಂಟಂ ವಾಹನವು ಬಸ್ನ ಹಿಂಭಾಗದ ಬಲಭಾಗಕ್ಕೆ ಅಡ್ಡಾದಿಡ್ಡಿ ಬಂದು ಡಿಕ್ಕಿ ಹೊಡೆದು ರಸ್ತೆ ಬದಿಗೆ ಪಲ್ಟಿಯಾಗಿದೆ. ಗೊಡಚಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗಿ ಬರುವಾಗ ಈ ಘಟನೆ ನಡೆದಿದೆ ಎಂದು ತಿಳಿದು ಬಂದಿದೆ. ಟಂಟಂ ಚಾಲಕನ ನಿರ್ಲಕ್ಷ್ಯವೇ ಅಪಘಾತಕ್ಕೆ ಕಾರಣ ಎನ್ನಲಾಗಿದೆ. ಅಪಘಾತದ ನಂತರ ಟಂಟಂ ವಾಹನದಲ್ಲಿದ್ದ ಮಹಿಳಾ ಪ್ರಯಾಣಿಕರೊಬ್ಬರು ಚಾಲಕನಿಗೆ ಕಪಾಳಮೋಕ್ಷ ಮಾಡಿದ್ದಾರೆ. ಸ್ಥಳದಲ್ಲಿ ಜಮಾಯಿಸಿದ್ದ ಸಾರ್ವಜನಿಕರು ಪರಿಸ್ಥಿತಿಯನ್ನು ತಿಳಿಗೊಳಿಸಿ ಗಾಯಗೊಂಡ ಮಹಿಳೆಯನ್ನು ಆಸ್ಪತ್ರೆಗೆ ಸಾಗಿಸಲು ನೆರವಾಗಿದ್ದಾರೆ. ಪ್ರತ್ಯಕ್ಷದರ್ಶಿ ನನ್ನುಸಾಬ್ ಲಾಡಾಬಾಯಿ ಅವರು ಘಟನೆಯ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಈ ಘಟನೆ ರಾಮದುರ್ಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ.
ಏನು ಏನು ಯಾವ ಥರನಾಗಿ ಘಟನೆ ಆಗಿದ್ದಿದು?
ಯಾವ ಥರನ ಘಟನೆ ಆಗಾಕನ್ರಿ ಇದು ಗೊಡ್ಚಿ ಕಡೆಯಿಂದ ಬಸ್ರಿ, ಆ ಬಸ್ ಹಂಗೆ ಹೋಗ ಹೋಗಾಕತ್ತಿತ್ತದ. ಹೋಗೋ ಟೈಮ್ದಾಗ ಅಂತ ಇಲ್ಲಿ ಗತನಿಗೆ ಬಂದು ಕ್ಯಾಸ ಅದು ಇದು ಮಾಡಂತಲೇ ಒಂದು ಸ್ಟೇರಿಂಗ್ ತಪ್ಪಿ ಸ್ಟೇರಿಂಗ್ ತಪ್ಪಿ ಅಡ್ಡ ಹಿಡ್ಯಾನಂತ ಬಸ್ಸಿಗೆ ಹೋಗಿ ಹತ್ತಿರ ಬಿತ್ತು, ಪಲ್ಟಿ ಆಯ್ತು.
ಪಲ್ಟಿ ಆಗ್ತದೆ. ಎಲ್ಲಿ ಬಿದ್ದಿತ್ತದು?
ನಾವು ಓ ಅಲ್ಲೇ ನಿಂತು ಬಿಟ್ಟಲ್ಲೇ.
ಎಲ್ಲಿ ಬಿದ್ದಿತ್ತು? ಹಾಂ.
ನಾವು ಮೇಸ್ತ್ರಿ ಅವರು ಇವರೆಲ್ಲರೂ ಕೂಡ್ಸಿ ಹೋಗಿ ಮತ್ತು ಹಂಗೆ ಈ ಎಮರ್ಜೆನ್ಸಿ ಬಂದು ಕ್ಯಾಶ್ ಅಲ್ಲಿದ್ದ ಸ್ಟ್ಯಾಂಡ್ ಹಚ್ಕೋತ ಬಂದು ಬಂದು ಹಂಗೆ ನಾಲ್ಕು ಮಂದಿ ಕರ್ಕೊಂಡು ಎಬ್ಬಿಸಿ ನಿಲ್ಲಿಸೀನಿ ಮಂದಿನ ಪಾರ್ ಮಾಡಿ.
ಹಾಂ. ಹಾಂ. ಎಷ್ಟು ಮಂದಿಗೆ ಪೆಟ್ಟಾಗೈತಿ?
ಒಬ್ಬಾಕಿಗೆ ಭಾಳ ಪಟ್ಟೈತಿ.
ಹಾಂ. ದವಾಖಾನಿಗೆ ಹೋದಾರ?
ದವಾಖಾನೆಗೆ ಹೋಗ.
ಯಾವ ದವಾಖಾನಿಗೆ ಹೋದ?
ಇದು ಅಪ್ಪೆ ದವಾಖಾನೆಗೆ ಹೋಗ್ತೀನಿ ನಾತಿದ್ರು ಅವರು ಯಾವ ದವಾಖಾನೆಗೆ ಹರ್ಕೊಂಡು ಹೋದ್ರು ಏನು.